ನಮ್ಮ ಅಮ್ಮಂಗೆ ಹುಷಾರಿರ್ಲಿಲ್ವಲ್ಲ, ಹಂಗಾಗಿ ಆಸ್ಪತ್ರೆ ಖರ್ಚಿಗೆ ದುಡ್ಡು ಬೇಕಲ್ಲಪ್ಪ, ಅದಕ್ಕೋಸ್ಕರ ಮನೇಲಿ ನಾಟಿ ಕೋಳಿಗಳಿದ್ವು. ಇವತ್ತು ಹೆಂಗು ಸಂತೆ ಇತ್ತಲ್ಲ, ಮಾರನ ಅಂತವ ಬೆಳಗ್ಗೆ 4 ಗಂಟೆಗೆ ಎದ್ದು ಕಟ್ಕೊಂತ ಇದೀನಿ. ನಮ್ಮ ಮನೆಯಿಂದ ಒಂದು 55-56 ಕಿಲೋಮೀಟರ್ ಆಗುತ್ತೆ ಕಾರೇಹಳ್ಳಿ ಅಂದ್ಬಿಟ್ಟು, ಅಲ್ಲಿಗೆ ಹೋಗ್ಬೇಕು ಇವಾಗ. ಎಷ್ಟು ಕೋಳಿ ಸಿಗ್ತಾವೋ ಗೊತ್ತಿಲ್ಲ, ನೋಡೋಣ ಎಷ್ಟು ಸಿಗ್ತಾವೋ ಅಷ್ಟು ಮಾರ್ ಬರ್ತೀನಿ. ನೀವು ಪೂರ್ತಿ ವಿಡಿಯೋನ ನೋಡಿ, ಹೇಗೆ ಎಷ್ಟಕ್ಕೆ ಮಾರ್ತೀನಿ, ಎಷ್ಟು ದುಡ್ಡು ಸಿಗುತ್ತೆ ಅಂದ್ಬಿಟ್ಟು ಗೊತ್ತಾಗುತ್ತೆ ನಿಮಗೂ. ನಾಟಿ ಕೋಳಿ ಸಾಕಿದ್ರೆ ನಿಮಗೂ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಎಷ್ಟು ಸಿಗ್ತಾವೋ ಗೊತ್ತಿಲ್ಲಪ್ಪ ನಂದು, ಮೋಸ್ಟ್ಲಿ ಒಂದು 8-10 ಸಿಗ್ಬೋದೇನೋ ಅನ್ಕೊಂಡಿದ್ದೀನಿ, ನೋಡೋಣ ಎಷ್ಟಾಗ್ತವೆ ಅಂತವ. ಈಗ ಹೋಗ್ಬೇಕೀಗ. ಅಲ್ಲಿಗೆ ಮೋಸ್ಟ್ಲಿ ಒಂದು ಎಲ್ಲ ಕಟ್ಕೊಂಡು ಇಕ್ಕೊಂಡೆ ಬ್ಯಾಗ್ ಒಳಕ್ಕೆ. 8 ಆದ್ವು ಕೋಳಿ, 8 ಕೋಳಿನೂ ಎಷ್ಟಕ್ಕೆ ಎಲ್ಲ 5 ಏಟೆ, ಮೂರೇ ಮೂರು ಹುಂಜ, 8 ಕೋಳಿ ಎಷ್ಟಕ್ಕೆ ಮಾರ್ಬೋದು
ಎಂಟಾದ್ವಾ? ಇಟ್ಕೋಬೇಕಾ? ಇಲ್ಲಿ ಇರಲಿ ಪಟ್ಟು ಕಂಡಿದ್ದೀನಿ.
ನೋಡಿ. ಎಲ್ಲ ಇಲ್ಲವೇ
ಹ್ಞೂ, ಇನ್ನೊಂದು ದಪ್ಪದು ಮೊಟ್ಟೆ ಇಕ್ಕಿತ್ತಲ್ಲ, ಅದು ಕಾವಿ ಕುತ್ಕೊಂಡಿತ್ತು, ಅದನ್ನ ಬಿಟ್ಟಿದ್ದೀನಿ.
ಬರ್ತಾ ಇದ್ವಿ. ಇಲ್ಲಿ ಯಾರೋ ಒಬ್ರು ಕೋಳಿ ಬೇಕು ಅಂತ ರೋಡಲ್ಲೇ ನಿಲ್ಸ್ಕೊಂಡ್ರು.
ಹೆಂಗ್ ಕೊಡ್ಬೇಕು ಹೇಳು, ಹೆಂಗ್ ಕೊಡ್ತೀಯ
ಓ ನಿಮ್ಮ ಹುಡುಗ ಅವತ್ತು ಹಂಗಲ್ಲ. ಎಷ್ಟು ಹೇಳಪ್ಪ?
ನೀನೇ ಹೇಳಣೆ.
ಹಿಂಗೆ ಆಯ ಕೊಡ ಅಂತ, ಹಿಂಗೆ ಆಯ ಕೊಡು ಅಂತಂದ್ರೆ ಆಯ್ತು ಅಷ್ಟೇ, ಎರಡೆರಡು ಮಾತು.
ನಾನು ಹಂಗಲ್ಲ, ಹೇಳ್ಬಿಡು ನೀನು. ಸುಮ್ಮನೆ ಇವಾಗ ನಿನಗೆ ಏನು ಸಿಗುತ್ತಾ ಇಲ್ವೋ ಗೊತ್ತಿಲ್ಲ, ಅದ್ರಾಗೆ 50 ರೂಪಾಯಿ ಕೊಟ್ಬಿಡು.
ಹಾಂ, ದೇವ್ರು ಇದ್ರ ಚಿತ್ತಲ್ಲ ಇಲ್ಲ. ನಾನು ಆ ಥರ ಈಗ ನಾನು ಕೇಳ್ಬಿಟ್ಟು ಕಳಿಸ್ತೀನಿ, ಆ ಥರ ಹಂಗೆ ಮಾಡಕ್ ಹೋಗಲ್ಲ.
ನಿಜವಾಗ್ಲ ನಾನು ಕೊಡ್ತೀನಿ ಬಿಡು. ಹಂಗಲ್ಲ ಕಣೆ, ಈಗ ನಾನು ಏನು
ಈಗ ಏನು ಗೊತ್ತೇನವ, ಅವನು ಬೇಕಾದ್ರೆ ಈಗ 450 ಅಂತ ಅಂತಾನೆ, ಅದ್ರಲ್ಲಿ ಅರ್ಧ ಕೆಜಿ ಇಟ್ಕೊಂಡು ಅಲ್ಲ ಬರ್ತದೆ, ಆ ವ್ಯಾಪಾರನ ಮಾಡಕ್ಕಲ್ಲ ಅವನು.
ಅಣ್ಣ ಹಿಡ್ಕೊಳಲ್ಲ, ನಾನು ತಂದ್ಕೊಡ, ವಾರ ವಾರ ತಂದ್ಕೊಡಲ್ವಾ?
ಮತ್ತೆ ಗೊತ್ತು. ಮತ್ತೆ ನಾನು ಆ ಥರ ಹಂಗೆ ಇದು ಮಾಡಲ್ಲ. 10 ರೂಪಾಯಿ ಬಿಡು, 400 ರೂಪಾಯಿ.
ಇಲ್ಲ ಅಣ್ಣ, ವಾ ನೀನು ಸುಮ್ಮನೆ ಹಾಕಣೆ.
ಹ್ಞೂ, ಬಿಡು, ಕೈ ಒಲೆ ಕೈ ಬಿಡವ.
50 ರೂಪಾಯಿಗೆ 1 ರೂಪಾಯಿನೂ ಕಮ್ಮಿ ಕೊಡಲ್ಲ ನಾನು.
ನಾನು ಕೇಳ್ಬಿಟ್ಟು ಕಳ್ಸಲ್ಲ ಮಗ, ನಾನು ಹೇಳ್ತಲ್ವಾ, ಬರೀ 10 ರೂಪಾಯಿ ಉಳಿದ್ರೆ ನಿಮ್ಮ ಮನೆ ಇದು, ನಾವು ಆ ಥರ ಕೇಳಕ್ ಹೋಗಲ್ಲ.
ರಮಣ ಮಾಡಕ್ ಹೋಗಲ್ಲ, ಸರಿನಾ?
ಹಾಂ, ಈಗ 400 ರೂಪಾಯಿ ಹಾಕಿ ಕೊಡ್ತೀನಪ್ಪ, ನನಗೆ 10 ರೂಪಾಯಿ ಉಳಿಯೋದು ಬೇಡ ಮಗ.
50 ರೂಪಾಯಲ್ಲಿ
ಅವನು ಹೇಳ್ತಾನೆ 450 ರೂಪಾಯಿ ಹಾಕಿ ಕೊಡ್ತೀನಿ ಅಂದ್ರೆ ಬೇಕಾ ನಾನು 500 ರೂಪಾಯಿ ತಾತೀನಿ, ಮತ್ತೆ ಸುಮ್ಮನೆ ಇದು ಮಾಡೋದಲ್ಲ.
ಅಣ್ಣ ಬೆಳಗ್ಗೆ ಕೇಳಿಲಿ, ಬೆಳಗ್ಗೆ ಎದ್ರೆ ನನಗೆ ಗೊತ್ತಿಲ್ವಾ?
ಹ್ಞೂ, ಮತ್ತೆ 400 ರೂಪಾಯಿ ಹಾಕಿ ಕೊಡೋಣ ಮಗ.
ಹಂಗೆ ಕೇಳಕ್ ಹೋಗ್ಬೇಡ. 400 ರೂಪಾಯಿ ಇಲ್ಲ, 450 ರೂಪಾಯಿ 1 ರೂಪಾಯಿ ಕೊಡಲ್ಲ, ಬೇಜಾರು ಮಾಡ್ಕೊಬೇಡ. ಹಾಕು, ನಾನು ಮೊದಲೇ ಹೇಳ್ದೆ ತಾನೆ ನಿನ್ಗೆ, ಯಾಕೆ ಇಲ್ಲ.
ಎಲ್ಲ ಬೇಜಾರು ಯಾಕೆ ಮಗ, ಬರಲ್ವಾ ನೋಡಪ್ಪ.
ಅಯ್ಯೋ, ಇವ್ರಿಗೂ ನಮಗೂ ಅಜಗಜಾಂತರ ವ್ಯತ್ಯಾಸ ರೇಟಲ್ಲಿ. ಹಂಗಾಗಿ ಇವ್ರಿಗೆ ಕೊಡ್ಲಿಲ್ಲ. ಸಂತೆ ಒಳಕ್ಕೆ ತಗೊಂಡೋಗ್ತೀನಿ, ನೋಡೋಣ ಸಂತೆ ಒಳಗೆ ಎಷ್ಟಕ್ಕೆ ಹೋಗುತ್ತೆ ಅಂದ್ಬಿಟ್ಟು. ಇವ್ರಿಲ್ಲ ಅಂದ್ರೆ ಇನ್ನೊಬ್ರು ಅಲ್ವಾ, ಏನಂತೀರಾ? ಸಾಕಿರೋರು ನಾವು, ಮಾರೋರು ನಾವು, ತಲೆ ಕೆಡ್ಸ್ಕೊಳಂಗಿಲ್ಲ. ನಡಿ, ಬ್ಯಾಗು ಇಡಿ, ಸಂತೆಗೆ ನಡಿ. ಇಲ್ಲೊಬ್ರು ಕೇಳ್ತಾವ್ರೆ.
ಎಷ್ಟು ಬೇಕಣ್ಣ? ಯಾವಣ್ಣ? ಎರಡು ಹುಂಜನ 1800 ರೂಪಾಯಿ ಕೊಡಿ. 1800. ಹ್ಞೂ, ಎಷ್ಟು ಕೊಡ್ತೀರಾ? ಹಾಂ, ಎಷ್ಟು ಕೊಡ್ತೀರಾ?
ಕೆಜಿ ಲೆಕ್ಕ ಕೊಡುವ ನೀನು ಸುಮ್ಮನೆ.
ಹೆಂಗೆ ಕೆಜಿ? 3 ಕೆಜಿ 50 ಗ್ರಾಮ್, 3 ಕೆಜಿ ಅವೆ, 3 ಕೆಜಿ.
ಹೆಂಗೆ ಕೆಜಿ?
ಹೇಳ್ಬೇಕು ನೀವೇ, ಕೆಜಿ ಲೆಕ್ಕ ಕೊಡು ಅಂದ್ರಲ್ಲ, ನೀವೇ ಹೇಳ್ಬೇಕು.
ಕೆಜಿ ಲೆಕ್ಕ ಅಲ್ಲ, 350 ರೂಪಾಯಿ ತಾಳಪ್ಪ ಅಂದ್ರು.
ಯಾಕೆ
ಹಾಂ,
350 ರೂಪಾಯಿ.
350?
450ಕ್ಕೂ ಕೊಡಲ್ಲ, 450ಕ್ಕೂ ಕೊಡಲ್ಲ.
ಹಾಂ.
ಸಿಗೋದೇ ಕಷ್ಟ ಈಗ. ನಾ 1 ರೂಪಾಯಿ ಸಿಗಲ್ಲ ನಮಗೆ. 10 ರೂಪಾಯಿ ಬಂದರೆ ಸಾಕು ನಮಗೆ.
ಇವೆರಡ ಸಾಕ, ಇವೆರಡು 1200, 1200, 1200.
ಕೊಡಕಲ್ಲ.
ಹೇಳ್ನಲ್ಲ.
ಮೊಟ್ಟೆ ಕೋಳಿ ಕಂತಾತ.
ಸಾಕಣ ಕಳ್ಕೊರ.
ಸಾಕಕ್ಕೆ ಅದಕ್ಕೆ ಯಾಕೆ ಚೆನ್ನಾಗವಿ.
ಹ್ಞೂ, ಸಾಕಕ್ಕೆ ಚೆನ್ನಾಗಿರ್ತವೆ ಮೊಟ್ಟೆ ಕೋಳಿ.
ಎಷ್ಟು ಕೊಡ್ತೀಯಾ? ಎಷ್ಟು ಕೊಡ್ತೀಯಾ? ತಂದಿರವಣ.
ಅವ್ರು ಬೇರೆ ಕಡೆ ತಂದು ಮಾರ್ತಾರ.
ಮನೆಯಿಂದ ತಂದಿರವು.
ಮುಂಜ ಒಂದೇ ಸಾಕೋದಣ್ಣ.
ಕೇಳೋಣ. ಅಲ್ಲ, ಕೇಳೈತೆ ಅದೇ ಕೊಡ್ಬೇಕಲ್ಲ. ಇಲ್ಲಿ ಇಲ್ಲಿ ಯಾರನ್ನ ಕೇಳ್ಕೋಣ.
ಮುಂಜೆ ಒಂದೇ ಸಾಕ ಬಂದಿರೋ ಸಾಕಾಗ.
ಅಣ್ಣ, ಇದಾಗುತ್ತಾ ಇದು ನಿಮ್ ಸಾಕಕ್ಕೆ?
ಏ ಬೇಡ ಬೇಡ. ಹ್ಞೂ, ಸಾಕಕ್ಕೆ ಬೇಕು.
ಇದೊಂದು ಹುಂಜನ್ ಜೊತೆ ಎರಡು ಆಟೆ ತಗೊಳ್ಳಿ.
ಏ, ಈ ಮೂರ್ ಐಟೆ ಬೇಕು ಗುರು.
ಅದೇ ಇದೊಂದು ಹುಂಜನ್ ಜೊತೆ ಇದೊಂದ್ ಆಟೆ, ಇಲ್ಲಿ ಎರಡು ಆಟೆ ಇವಲ್ಲ ತಗೊಳ್ಳಿ.
ಕೊಡೋಣ ಹೇಳವ. ಗೊತ್ತವಾ?
ಹಾ,
ಹ್ಞೂ, ಗೊತ್ತಾ. ಇವು ಕಪ್ಪಂದು
ಹಲೋ, ನನ್ನ ಮಾತಾ ಕೇಳವ, ಇವೆರಡು ಯಾಟಾದ್ರೆ 350 ರೂಪಾಯಿ ಕೆಜಿ ಹಂಗೆ ಎರಡು ಆಟೆ ಕೊಟ್ಟು ಕಳಿಸ್ತೀನಿ.
ಅಂದ್ರೆ ಕಾಲು ಸಣ್ಣ ಬರ್ತವೆ, ಸರಿನಾ? ಕುಳ್ಳ ಕಾಲು ಇದೆಲ್ಲ ಗೊತ್ತಾಗ್ಬಿಡುತ್ತಣ್ಣ ಪ್ಯೂರ್ ನಾಟಿ ಅಂದ್ರೆ.
ಅವ್ರ ನೋಡು, ಅಲ್ಲೊಂದೈತೆ ನೋಡಿ, ಹೆಂಗಿದೆ ನಾಟಿ ತರಾನೇ ಐತೆ ಅದು.
ಹುಂಜಾದ್ರೆ 480 ರೂಪಾಯಿ.
ಆಯ್ತು.
ಅದು ಬೇರೆ ಕೋಳಿ ಅದು. ಹ್ಞೂ, ಅದಕ್ಕೆ ನೀನು ಅಚ್ಚುಕಟ್ಟಾಗಿ ಇವೆರಡು ಆಟೆ.
ತೂಕ ಹಾಕಣ, 450 ಹಾಕೋಣ.
ಅಣ್ಣ, 450 ಅಲ್ಲಣ್ಣ, ನಾವು ತಂದು ಕೊಟ್ಟೋಗ್ತೀವಿ, ಫೋನ್ ಮಾಡ್ಕೊಂಡ್ ಬಂದಿರ್ತೀವಿ.
ಹ್ಞೂ, ಅದಕ್ಕೆ ಕಣವ, ನಾವು ಹಿಂದೂ ಜನನೇ, ದೇವರು ಕಣವ.
ಇರ್ಲಿ ಹಾಕವ, 450 10 ರೂಪಾಯಿ ಬಿಡಕ್ಕೆ ನೋಡ್ಸಿಲ್ಲ, ಹಾಕವ.
ಸಾಕಕ್ಕೆ ಅನ್ನೋದಕ್ಕೋಸ್ಕರ ಕೊಡ್ತಾ ಇದೀನಿ. ಹಾ, 10 ರೂಪಾಯಿ ಅದೇ ನಮ್ಗೆ. ಈಗ ಎಷ್ಟು ಕಿಲೋಮೀಟರ್ ಗೊತ್ತಣ್ಣ?
ಇರ್ಲಿ ತಗ, ಹಾಕ 450.
60 ಕಿಲೋಮೀಟರ್ ಇಂದ ಬಂದಿರೋದು ನಾನು.
ಏ ಆ ಥರ ಅಂತ ಕದ್ಲಾಗಿರೋ ಕೊಡಲ್ಲ.
ಹಾಕ್ ತೂಕ 450 ಹಾಕು.
ಅದಕ್ಕಿಂತ ಜಾಸ್ತಿ ತೂಕ ಒಂದು 4 ಕೆಜಿ ಬರಂತ ಕೊಡೋಣ.
ಇಲ್ಲ ಅಣ್ಣ, 10 ರೂಪಾಯಿ, 10 ರೂಪಾಯಿ ಅಷ್ಟೇ ಕಣ, 10 ರೂಪಾಯಿ ಅಷ್ಟೇ ಸಿಗೋದು ನಮ್ಗೆ.
ನೋಡಿ, ಚೆನ್ನಾಗಿದೆ ನೋಡಿ ಮುಂಜೆ.
ಅಣ್ಣ, ಚೆನ್ನಾಗಿರೋವೇ ತರೋದು, ನಮ್ ಸಾಕರ್ಗೆ ಹಂಗೆ ಇದ್ ಮಾಡಕ್ ಹೋಗಲ್ಲ.
ಅವೇ ಸಾಕಂತ ಕೊಡಪ್ಪ ತೂಕ.
ಮುಂಜೆ ಬೇರೆ ಇಟ್ಕೊಂತೀಯ, ಅದ್ರಲ್ಲಿ ಯಾವ್ದು ಇಟ್ಕೊಂತೀಯ?
ಹಾ, ಕೂಗಲ್ಲ ಅದು, ಇನ್ನ ಕೂಗಕ್ ಬಂದಿಲ್ಲ.
ಇನ್ನು ಕೂಗಲ್ಲ ಇದು. ತೀರಾ ದೊಡ್ಡ ಅಲ್ಲ ಅದು?
ಹಾ, ತೀರಾ ದೊಡ್ಡದು
ತೂಕ ಬರ್ತವೆ,
ಹೋಗ್ತಾ ಇದೆ.
ಅಣ್ಣ, ಎರಡು ಕೂಗ್ತಾವೆ.
ಬರಲ್ಲ ಬರಲ್ಲ, ಯಾವೂ ಇಲ್ಲ. 2 ಕೆಜಿ,
ತೀರಾ ಯಾವ್ದಾರ ತಗೊಳ್ಳಿ.
ಇದ್ರಲ್ಲಿ ಒಂದು ಯಾವ್ದಾರು ಒಂದು ಇಟ್ಕೊ ಇದ್ರಲ್ಲಿ.
2 ಕೆಜಿ ಯಾವೂ ಇಲ್ಲ.
ಅವೆರಡು ತಗೊಂಬಿಡು, ಸುಮ್ಮನೆ ಬಿಚ್ಚೋದಕ್ಕೆ ಚೆನ್ನಾಗವೆ.
ಅವ್ರಿಗೆ ಒಂದುಂಜೆ ಬೇಕಂತೆ.
ಒಂದು ಜನ ಕರ್ದಾಡ್ತವೆ.
ಒಂದೊಂದು ಇಲ್ಲ ಕಡೆ.
80 ಕೋಳಿ ಸಾಕಿದ್ದು ಇಲ್ಲ ತಂದು ಮಾರೋದು.
ಹ್ಞೂ, ಒಂದು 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 ಏಟವೆ ಇವು, ಕಡ್ದಾಡಲ್ಲ ಅವು.
ಅಲ್ಲಿ ಅಲ್ಲಿ ಮನೇಲಿರೋದು.
ಮನೇಲಿರೋದ್ ಕರ್ದಾಡ್ತವೆ, ಬೇಡ ಸುಮ್ಮನೆ, ಅವ್ರಿಗೆ ಎಷ್ಟು ಬೇಕು ಅಷ್ಟು ತಗೊಳ್ಳಿ.
ಹಾಂ ಹಾಂ ಹಾಂ.
ಹ್ಞೂ,
ಮನೇಲಿ
ರಾಕ್ಷಸ ಅಂತ ಒಂದು ನಮ್ಮನ್ನೇ ಬಿಡಲ್ಲ, ಬಿಚ್ಚ ಅದೊಂದು ಮುಂಜೆ ಯಾವ್ದು ಬೇಕಾದ್ರೆ ಅದಾ.
ಹಾಂ, ಬಿಗಿಯಾಗವೆ ನೋಡಿ, ಇವು ಬಿಗಿಯಾಗವೆ. ನಂದೇ ತೂಕ ಹಾಕವ
ಅಣ್ಣ, ಒಂದ್ ನಿಮಿಷ ಅಣ್ಣ, ಕೊಟ್ಟೆ.
ಅವ್ನು ನಮ್ಮನ್ನೇ ಬಿಡಲ್ಲ, ಮನೇಲಿರೋ ನಮ್ಮನ್ನ ಮಾಡ್ಕೊಂಡ್ಬಿಡ್ತವೆ.
ಯಾವ್ದು ಬೇಕಣ್ಣ? ಇದಾ? ಹಾ, ಇದು.
ಬಿಟ್ಟಿಯ ಕಾಲ್ ಕಟ್ಟಿಲ್ಲ. ಇಲ್ಲ,
ಬಿಗೆ ಕಟ್ಟಿಗೆ ಓಡೋದತ್ತ ಆಮೇಲೆ.
ಕೊಡವ,
ಅದ್ರ ಜೊತೆಗೆ ಎರಡು ಆಟೆನಾ ಇಲ್ಲ ಮೂರ್ ಆಟೆನಾ?
ಮೂರ್ ಐಟೆ, ಮೂರ್ ಮೂರ್ ಇರ್ಲೇನಾ?
ತೂಕ ಹಾಕವ.
ಇನ್ನೊಂದು ಆಟೆ ಕೊಡಿಲ್ಲಲ್ಲ. ಸರಿ, ಬಿಚ್ಚ. ಚಿಕ್ಕದಾದ್ರೂ ಪರವಾಗಿಲ್ಲ, ಆಟೆ ಚಿಕ್ಕವಿಲ್ವಾ ಇನ್ನು?
ಈ ಅಷ್ಟೇ ಇರೋದು.
ತೂಕ ಕಮ್ಮಿ ಇವು.
ತಗೋ ನಂದು, ಇದು ನಿಂದೆ.
ಅಷ್ಟೇ ಅಣ್ಣ ಇರೋದು. ಅವೇ ದಪ್ಪ. ಹಾ, ನಂದೇ ನಂದೇ ಗೊತ್ತು.
ಹ್ಞೂ, ಆಮೇಲೆ ನಂದ್ರೊಳಗೆ
ಇದ್ರದ್ದು ಎರಡು
ಹಾ,
ಕಟ್ಕೊಂಡ್ರೆ ಏನ್ ಮಾಡ್ತೀಯ?
ಆಯ್ತಾ?
ಹೆಂಗಣ್ಣ ಮತ್ತೆ?
ಅದ್ರದ್ದಿರ್ಲಿ.
ಹಾ,
ಈಗೇನಾಯ್ತು, 3 ಕೋಳಿ ಕಟ್ಟಿದ್ದೀನಿ, ಕೋಳಿಲ್ಲ ಕೋಳಿಲ್ಲ ಅಂತ ಇಲ್ಲಿ ಹುಡ್ಕಾಡ್ತೀನಿ ಗಾಡಿ ಒಳಗೆ ಅವು ಕೋಳಿ.
ಅಲ್ಲಿ ಅದ್ರ ಒಳಗಡೆ ಹಾಕಿದ್ರೆ ನೀವು ಸಾಮಾನ್ದು.
ನಾನು ನೋಡ್ಲಿಲ್ಲ.
ಹ್ಞೂ,
ಇದಲ್ಲ, ಯಾವ್ದೋ ಒಂದು ಚೇಂಜ್ ಮಾಡಲ್ಲ ಮುಂದೆ ಎಲ್ಲಿ?
ಹ್ಞೂ, ಚೆನ್ನಾಗವ, ತಗೊಂಡೋಗನ್ನು.
ಇಲ್ಲ ಐತ್ ಕಣ ಇಲ್ಲಿ.
ಒಳ್ಳೆ ಮೊಟ್ಟೆ ಆಟೆ.
ಇದೊಂದು ಇನ್ನೊಂದು ಆಟೆ.
ಹೌದು ಕಣ.
ಆಯ್ತು, ಕೊಡೋಣ ನೋಡಕ್ಕೆ.
ನೋಡಪ್ಪ, ಅಯ್ಯೋ ನೋಡೋದಾದ್ರೆ ನಮ್ಮವನು ಕೊಡ್ತೀನಿ, ಅದಕ್ಕೆ
ನೋಡೋಣ ನೋಡೋಣ, ಫೋಟೋನು ತಕೊಳ್ಳೋಣ, ಪರವಾಗಿಲ್ಲ.
4.5 ಕೆಜಿಗೆ ಹಾಕಿ ಕೊಡ್ತೀನಿ.
ಹಾ, ಏನಣ್ಣ?
200. ಈ ಅವ್ವ ಯಾಕೋ ನಿನ್ನ ಅಯ್ಯೋ ರೋಸ್ತಿ 40 ಬೇಡ, 1800.
ಪಾಪ ಟೀ ಬಿಟ್ಟಲ್ಲೋ
4 600 ಐತಿ, 4 ಕೆಜಿ 600
ಬೀಳ್ತಿದ್ಯಾ ಮನೇಲಿ ಆಮೇಲೆ?
ಮತ್ತೆ ಹುಡ್ಕಣ ಮಾಡಿ ಬೇರೆ ಕೈ ಸಿಕ್ಕರೆ ಕೊಡೋದು ಒಂದು.
ಅಂತ.
ಎಷ್ಟು ಸ್ಕೇಲ್ ಎಷ್ಟಿದೆ ಕೆಪಾಸಿಟಿ?
50 ಕೆಜಿ.
ಏನಾದ್ರು ಅವ್ನು ಕೇಳು ದುಬಯ್ಯ.
ಎಷ್ಟಿದೆ?
4,600.
ಹೊಡ್ಕೊಡ.
4,600.
ಹೆಂಗೆ? 350. ಸ್ವಲ್ಪ ಹಾಕೋಣ ಅಲ್ಲಿ. ಪಾಪ ನೀನು
460 ರೂಪಾಯಿ.
ಅಲ್ಲ, 4,600. ಹಾ ಹಾ, ಇರ್ಲಿ, ಹೊಡಿಯವ.
1.5 ಅಣ್ಣ.
600 ಕೊಡ ಹೋಗ್ಲಿ, ನೀನೇ ಚೆನ್ನಾಗಿ.
ಒಂದೂವರೆ ಆಯ್ತಾ? ಹಾಂ, ಎಷ್ಟಾಯ್ತು ನೋಡು ಬರು.
ಏನಣ್ಣ ತಪ್ಪೇನಾರ ಆಯ್ತಾ? 30 ರೂಪಾಯಿ ಸೇರ್ಸ್ಕೊಡು ಅಷ್ಟೇ, ಇನ್ನೇನು.
ಹಾಕಣ
ಹಾಗಾಗಿ ಹಿಂಗೆ ಹಾಕ್ರಿ.
ಹಂಗಂದ್ರು ಯಾಕೆ ಅಂತೀಯ, ಹೊಡಿಯಕ್ ಬರ್ತೀಯ? ಲೆಕ್ಕ ಲೆಕ್ಕ.
450.
ಅಣ್ಣ, 60 ರೂಪಾಯಿ ಕಣ, 10 ರೂಪಾಯಿನೂ ಸಿಗಲ್ಲ ಕಾರಣ ನಾವು ಹಂಗೆ ಮಾಡಕ್ಕಾಗಲ್ಲ.
ಇರ್ಲಿ ತಾಳವ, ನಾವು ಸಾಕಾರು.
ಇಲ್ಲ ಅಣ್ಣ, ಇಲ್ಲಿ ನಾನು ಫೋನ್ ಮಾಡ್ಕೊಂಬ 60 ರೂಪಾಯಿ ಇಲ್ಲೇ ಕೊಟ್ಟು ಹೋಗ್ತೀವಿ.
ಇರ್ಲಿ ತಗ, ಸಾಕರ್ಕಂತ ತಾಳವ, ಇರ್ಲಿ.
ಇಲ್ಲ ಸಾಕಾರೆ ಅಣ್ಣ, ಅದಕ್ಕೋಸ್ಕರ ಕೊಡ್ತಾ ಇರೋದಿಲ್ಲ ಅಂದ್ರೆ ಇಲ್ಲೇ ಕೊಟ್ಟು ಹೋಗ್ತಿದ್ದೆ.
ಅದಕ್ಕೆ 40 ರೂಪಾಯಿ.
ಏ ನಾವು ಅದನ್ನ ಇನ್ನೇನಾರು ಇದ್ ಮಾಡಿದ್ದೀನಿ, ನೀನೇನು ಇವತ್ತು ಹೊಸ್ಬು ನಾನು ನೀನು
ಸಾಕರ್ಕಂತ ತಾಳವ, ಯಾಕೆ ಹಂಗ ಆಡ್ತೀಯ? 2025 ಆಗುತ್ತೆ.
ಎಷ್ಟಣ್ಣ ಅದು?
ಬರ್ತಾ ಇರ್ತೀಯ, ಕೊಡ್ತಾ ಇರ್ತೀಯ, ತಗೊಂಡು ಹೋಗ್ತಾ ಇರ್ತೀಯ.
4.5ನಾ?
ಹಾಕು 600.
ಹ್ಞೂ, 400 ಗೊತ್ತು.
ಅಣ್ಣ ಈಗಿನ್ನ ತಂದು ತಗೊಂಡು 22 ಮಾತಿದ್ದು ಕೊಡು.
2100 ರೂಪಾಯಿ ಕೊಡಿ
ಈಗ ಅವ್ರು ಹೇಳಿದ್ಕೇನಾರ ಮಾತಾಡಿನ ಕೊಡು,
600 ಗ್ರಾಮ ಬಿಡ್ಲಿಲ್ವಾ?
ಅಣ್ಣ. ಏನ್ ಗೊತ್ತಾ,
ಕೊಡು
10 ರೂಪಾಯಿ ಬಿಡು, ಒಂದ 100 ಗ್ರಾಮ್ ಬಿಡಲ್ಲ.
ಇಲ್ಲಿ 50 ಗ್ರಾಮ್ದು ಬಿಡಲ್ಲ, ಸಾಕಕ್ಕೆ ಅನ್ನೋದು ಕೊಡ್ತಾರೆ.
ಮೇಯ್ಸ್ಕೊಂಬತ್ತಾರೆ, ಮೇಯ್ಸ್ಕೊಂಬಂದು ಕೊಡ್ತಾರೆ. ಇವು ನಾಟಿವು ಪಕ್ಕ ಹಂಗೆ ತಗೊಂಡು ಹೋಗ್ತಾರೆ.
ಅದು ಏನು ಮಾಡ್ತದೆ?
1.5 ಇಂಟು ಆಯ್ತು, ನಿಮ್ ಲೆಕ್ಕಕ್ಕೆ ಹಾಕ್ತೀನಿ ಬಿಡು.
10 ರೂಪಾಯಿ ಬಿಡ್ಲಿಲ್ಲ.
460 ಇದು.
ಹ್ಞೂ, 4.5ಗೆ ಹಾಕ್ಬಿಡಿ, 4,600 ಇದೆ ಕಣ.
ನಂದಿ
ಯಾಟೆ ಅವ್ರು ತಗೊಂಡವ್ರಣ್ಣ.
ಕೆಲಸ ಮಾಡೋದು.
ಇವು 4 ಬೇಕಾ? ಎಷ್ಟು ಬೇಕಣ್ಣ? ಒಂದ
ನಾಲ್ಕು ಕೊಡಿ, ಪಾಯಿಂಟ್ ಕೊಡಿ.
ಸರಿನಪ್ಪ?
ನಾಳೆ ಬಿಡು, 4 600,
ನಾಟಿ ಕಣ, ನಾಟಿನೇ
ಎರಡು ನಾಟಿ ಪಕ್ಕ.
600,
ನಾಟಿನೇ. ಎರಡವೇ ಎರಡು ತಗೊಂಡೋಗ್ಬಿಡಿ, ಮನೆಗೆ ಹೋಗ್ತೀನಿ ಅತ್ತಗೆ.
462, 450.
ಎರಡೆಲ್ಲ ಮೂರವೇ, ಒಂದು ಹುಂಜ ಎರಡು ಆಟೆ ಇವೆ.
ಏನೋ
ಹ್ಞೂ, ಒಂದ್ ಆಟೆ ಇಲ್ಲ ಬಿಡೋಣ.
ಕೊಡಿಲ್ಲ, ಹೇಳ್ತೀನಿ.
ಎಷ್ಟಾಯ್ತಣ್ಣ ಅದು? 690.
4,600.
ಏ ಅಣ್ಣ ಬಿಡೋಣ, ಹೋಗ್ಲಿ, ಬೇಜಾರು ಮಾಡ್ಕೊಂಬೇಡ.
ಅಷ್ಟು ಬಿಡ್ತಿದ್ರಿ 270.
ಯಾಕಂದ್ರೆ ನಾನು ಇಲ್ಲಿ ಯಾರಿಗೂ ಕೊಡಲ್ಲ ಅಣ್ಣ, ಸರಿನಾ? ನಾವು ಇವ್ರಿಗೆ ವ್ಯಾಪಾರದಲ್ಲಿ ಕೊಟ್ಟು ಹೋಗ್ತೀವಿ.
ನಮಗೆ ಸಾಕಕ್ಕೆ ಒಂದು
ಸಾಕಕ್ಕೆ ಅನ್ನೋದು ಕೊಡ್ತಾ ಇದೀನಿ ಅಣ್ಣ, ಇಲ್ಲಾಂದ್ರೆ ಅವ್ರಿಗೆ ಕೊಟ್ಟೋಗ್ಬಿಡ್ತಾ ಇದ್ದೆ.
ಇಲ್ಲವ
ಅದಕ್ಕೆ ಅಂತಾನೆ ಕೊಡ್ತಾ ಇರೋದು.
ಸಾಕ ಮಾತ್ರ ಅಷ್ಟೇ.
ಇವ್ರು ಹೇಳು, ಇದು ನಂಬರ್ ಹೇಳು.
ಫೋನ್ ಪೇ ಮಾಡ್ತೀರಾ?
ಈಗ ಕಡಮ ಅಂತವ್ರು ಅಲ್ಲೇ ಒಂದು ಅರ್ಧ ನಾವು ಮಾಡಿದ್ವಿ. ಕಡಮ ಅಂತ 350
4,600.
50 ಬೇಡ ಅಣ್ಣ.
ಮಾಡಿ.
ಏ ಇಲ್ಲ, ಬೇಜಾರು ಮಾಡ್ಕೊಂಬೇಡ, ನಾನು ಕೊಡಲ್ಲ ಅಣ್ಣ.
ಕೊಡ ಚೇಂಜ್ ಐತೆ.
ಇಲ್ಲ ಇಲ್ಲ, ಅಷ್ಟು ನನ್ಗೆ ಇದ್ರಲ್ಲಿ ಏನು ಸಿಗಲ್ಲ ಅಣ್ಣ. ಇಲ್ಲಿ ನಾನು ಇಲ್ಲಿ ವ್ಯಾಪಾರದವ್ರಿಗೆ ಕೊಟ್ಟು ಹೋಗ್ತೀನಿ. ಈಗ ನಿನಗೆ ಕೇಳಿಲಿ, ಈಗ ಅವ್ರಿಗೆ 60 ರಂಗ್ ಕೊಡ್ತಾ ಇದೀನಿ.
ಸಾಕಕ್ಕಂಬಿಡೋಣ.
ಈಗ ನೀನು ಇದ್ರಲ್ಲಿ 20 ರೂಪಾಯಿ ಒಂದ್ ಕೋಳಿಲಿ ಕಮ್ಮಿ ಕೊಟ್ರೆ ಅಲ್ಲಿಗೆ 10 ರೂಪಾಯಿ ಕೆಜಿ ಕಮ್ಮಿ ಆಯ್ತು, 15 ರೂಪಾಯಿ ಕೆಜಿ ಕಮ್ಮಿ. ಇಲ್ಲ ಹಂಗ್ ಮಾಡ್ಬೇಡ ಅಣ್ಣ.
20 ರೂಪಾಯಿ ಬಿಡಲ್ಲ ಅಂದ್ರೆ ಹೆಂಗೆ ಅಣ್ಣ?
ಇದು ಸಾಕಕ್ಕೆ ಅನ್ನೋದು ಕೊಡ್ತಾ ಇರೋದಣ್ಣ, ಇಲ್ಲಾಂದ್ರೆ ಅಣ್ಣಂಗೆ ಕೊಟ್ಟು ಹೋಗ್ತಾ ಇದ್ದೆ.
470 ಕೊಟ್ಟಿದ್ದೀನಿ, 600. ಹ್ಞೂ, ಒಳ್ಳೆ ತಗ.
ಅದೇ ಅಣ್ಣ, ಸಾಕಕ್ಕೆ ಅನ್ನೋದಕ್ಕೆ ನಿಮ್ಗೆ ಕೊಡ್ತಿರೋದಿಲ್ಲ, ಅಣ್ಣಂಗೆ ಕೊಟ್ಟೋಯ್ತಿದ್ದೆ.
ಸಾಕಾಕೆ ತಾನೆ ಒಂದ್ ಹ್ಞೂ ಆಯ್ತು, ಹಿಡ್ಕೊಳ್ಳೋಣ, ಓಲಿ ದುಡ್ಡು ಹಿಡ್ಕೊಳ್ಳೋಣ.
ನಾವೆಲ್ಲ ಒಟ್ಟಿಗೆ ಹಾಕೋಣಲ್ಲ. ಇನ್ನು 10 ರೂಪಾಯಿ ಕೊಡೋಣ, 10 ರೂಪಾಯಿ ಬಿಡೋಣ. 10 ರೂಪಾಯಿದು ಅಣ್ಣ ಏನು ಮಾಡೋಕ್ಕಾಗಲ್ಲ, ಒಂದ್ ಕೋಳಿ ಅಷ್ಟೇ
ನಾವು ನಮ್ಗೆ 10 ರೂಪಾಯಿ ಬಿಡ್ಲಿಲ್ಲ, ಅವ್ರೆಲ್ಲರೂ ಬಿಟ್ಟು ನಾಲ್ಕು ಕೊಡಿ ತಂದ್ರೆ ಬಿಡೋಣ.
ಕಿರಣ 10 ರೂಪಾಯಿನಾರ ಬಿಡ್ಲಿ ಅವಣ್ಣ.
ಇಲ್ಲಿ ಬೋಣ, ನೀವು ಬಿಸ್ನೆಸ್ ಮಾಡೋರು ಹೆಂಗಾರ ನಡೀತದೆ.
ಅಣ್ಣ. ಇಲ್ಲ, ಅವರು ಸಾಕಕ್ಕೆ ಅನ್ನೋದು ಕೊಡ್ತಾ ಇರೋದು,
ಸಾಕನ್ರಿ.
ಬಿಸ್ನೆಸ್ ಮಾಡೋದಾದ್ರೆ 10 ರೂಪಾಯಿ ನಾವು ಕೊಟ್ಟೋಗಿವು.
ಇಲ್ಲ
ಬಿಸ್ನೆಸ್ ಮಾಡಿದ್ರೆ ಸಾಕರ್ಕಣಿ ಗಂಗನ್ ಇಡ್ತಾರ.
ಸಾಕಕ್ಕೆ ನಾವು ಸಾಕಕ್ಕೆ ಅಂತ ಅಂತ ಇರೋದು.
ಮತ್ತೆ ಬಿಸ್ನೆಸ್ ಮಾಡ್ಯಾರ ಅಂತೀಯ?
ಬಿಡಿ ಬಿಡಿ,
ಸಾಕಣ್ಣ ನಾವು 14,800.
ಕೊಡಿ ಹೋಗು.
ಸರಿ, 10 ರೂಪಾಯಿ ಆದ್ಮೇಲೆ
ಸರಿ ಆಯ್ತಲ್ಲ.
ತಾವೆಲ್ಲ 10 ರೂಪಾಯಿ.
ನೀವು ಇಲ್ಲೇ ನನ್ನ ತಗೊಂಡೋಗಲ್ವಾ?
10 ರೂಪಾಯಿ ಕಣ ಅಷ್ಟೇ
10 ರೂಪಾಯಿ ಬಿಡೋಣ ನೋಡು.
ನೀನು ನಮ್ಮ ಕೋಳಿ
ಅಣ್ಣ. 50 ರೂಪಾಯಿ ಹಾಕಿದ್ರಣ್ಣ ಇನ್ನೇ.
10 ರೂಪಾಯಿ ಅಷ್ಟೇ ಇಟ್ಕೊಂಡಿರೋದು.
ಏ ಸುಮ್ಮನೆ ಅಣ್ಣ, ಬೇಡ, 50 ರೂಪಾಯಿ ಕೊಡಿ ಹೇಳ್ತೀನಿ ಅಣ್ಣ.
400.
ಸಾಕಕ್ಕೆ ಅಣ್ಣ, ಇಲ್ಲಿ ವಾಪಸ್ ಮಾಡ್ತೀನಿ ಅಣ್ಣ.
2070 ಆಗುತ್ತೆ, 20 ರೂಪಾಯಿ ಕಮ್ಮಿ ಹಾಕಿ.
2120 ರೂಪಾಯಿ ಆಗುತ್ತೆ ಸರಿನಾ? 100 ಗ್ರಾಮ್ದು ಅದು ಹಂಗೆ ಮಾಡೋಕ್ಕಾಗಲ್ಲ ಅಣ್ಣ, 10 ರೂಪಾಯಿ ಸಿಗೋದಷ್ಟೇ.
ಎರಡು 600 ಕಣ ಹಾಕಿ, 4 600 ಕಣ ಹಾಕಿರೋದು.
ಹ್ಞೂ ಕಣ, 4,600 ಇಂಟು 600 460 ಹಾಕೋಣ. ಎಷ್ಟಾಯ್ತು ನೋಡೋಣ. 2116 ರೂಪಾಯಿನ ಆಯ್ತದೆ.
ಇಲ್ಲ ಇಲ್ಲ, ಹಂಗ್ ಮಾಡ್ಬೇಡಿ.
ಏ ಪೆಟ್ರೋಲು ಅಲ್ಲಿಂದ ಹೊತ್ಕೊಂಬರೋದು, 8 ಗಂಟೆಯಿಂದ
ಕೇಳಿ ಈಗ.
ಬಿಟ್ಟೆ ನಮಗೆ ಬಿಟ್ಟಿಲ್ಲ ಬಿಟ್ಟಿಲ್ಲ ಅಂತೀಯ.
ಕಾದಿರೋದು, ತಿಂಡಿಗೂ ಕಾಸಿರಲ್ಲ.
60 ರೂಪಾಯಿ. ಹಾಂ ಹಾಂ, ಈಗ ಅವ್ರಿಗೆ 60 ರೂಪಾಯಿ 70 ರೂಪಾಯಿ ಕೊಟ್ಟು ಹೋಗ್ತೀನಿ.
ಏ ತಗ, 30 ರೂಪಾಯಿ ಬಿಟ್ಟಿರೋದು ಅಷ್ಟೇ.
ಎರಡು 50 ಕೊಡು, ಆಮೇಲೆ ನಾನು ಹೇಳ್ತೀನಿ ಎಲ್ಲದನ್ನು ನಿನಗೆ.
ಯಾರು ನಿನಗ?
ಯಾವ ಚೇಂಜ್ ಬೇಕಂತ.
ಏನ್ ಮಾಡ್ತೀಯಣ್ಣ? ಏನ್ ನಿಮ್ಮನ್ನ ಕಳ್ಕೊಂಡ್ರೆ ನಮ್ಗೆ ಏನ್ ಸಿಗುತ್ತೆ?
2.50 ಕೊಡ್ತೀವಿ, ಒಂದು 10 ಜಾಸ್ತಿ ಕೊಡು.
ಏ ಇಲ್ಲ, ಏ
ಆಯ್ತು, ಕೊಡ್ತೀನಿ ನಿನಗೆ.
ಆಯ್ತು.
ಇಲ್ಲ ಕಾಣ ನೋಡಿ.
ಇಲ್ವಾ? ಇಲ್ಲಿ ಬಿಡು, ಹಂಗೆ ನಿಂತ್ಕೊ, ಹಂಗೆ ನಿಂತ್ಕೊಳ್ಳೋ.
ಯೋಸ್ಬೇಕು 50.
ನಿನ್ಗೊಂದು ಕನ್ನಡ ಬರುತ್ತಾ ಆದ್ರೂ ಹೇಳ್ತೀನಿ. ಇಲ್ಲಿ ನೋಡ ಇಲ್ಲಿ,
ಇದೆಯಲ್ಲ ನೀನು, ನಾನು ಈಗಿಂದ ನೋಡ್ತೀನಿ ನಿನ್ನ.
ಇಲ್ಲಿ ನೋಡ ಇಲ್ಲಿ.
ತಾತು ಮೊಮ್ಮಗಳು ತಾತು ಆಡ್ಕೊಂಡು ಏನೋ ಆಟ ಆಡ್ತಾರೆ ಸೇರ್ಕೊಂಡು.
ಅಯ್ಯಪ್ಪ, ಹೆಂಗೆ ಅಂದ್ರೆ
ನಂದಲ್ಲ, ನಮ್ಮ ಅಮ್ಮನ ಲೆಕ್ಕ ಕೊಡ್ಬೇಕು ನಾವನಂತ.
ಇದು ನಾಟಿ ಇದ್ದಂಗೆ ತಪ್ಪೆ.
ನಾಟಿನೇ ಅದು.
ಯಾವುದು ಇದು?
ಅದು ಅಲ್ಲಿ ನೋಡು, ಅಲ್ಲಿ 1 2 3, 1 2 3 ಕೋಳಿನ ವಾಪಸ್ ಬಿಡ್ತಾವ.
ಅಲ್ಲ, ಇದು ಯಾವ್ದು ಇದು?
ಇವನ್ನ ಸಣ್ಣ ಅಂತವ.
ಹ್ಞೂ ಹ್ಞೂ ನೋಡಿ ಹೆಂಗೈತೆ.
ಹಾಂ ಹಾಂ, ಹೊಟ್ಟೆ ತುಂಬ್ದಾಗ ಹಂಗೆ ಅಲ್ವಾ?
ಹ್ಞೂ, ತೂಕ ಹಾಕು ಎಷ್ಟದೆ, ಜಲ್ದಿ ತೂಕ ಹಾಕು.
ಮೂರು ಚಿಲ್ಲರೆ ಏನೋ.
ಒಟ್ಟು ತುಂಬ್ದಾಗ ಹೆಂಗೆ ಆಡಿಸ್ತಾರೆ ಅನ್ನೋದಕ್ಕೆ ಇದಕ್ಕೆ ಕಾರಣ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಗುರು, ಆ ಸ್ಕೇಲ್ ಎಲ್ಲಿ ಸಿಗುತ್ತೆ ಆ ಥರದ್ದು?
ಮೈಸೂರು ಅಣ್ಣ, ಮೈಸೂರು.
ಆ ಮೈಸೂರಲ್ಲ, ಎಷ್ಟದು?
1000 ರೂಪಾಯಿ ಅಣ್ಣ ಅದು.
ಅಷ್ಟೇನಾ? ಎಷ್ಟು ಕೆಜಿ ವರೆಗೂ ಬರ್ತದೆ ಮನೇಲಿ ಎಂತರ ಆಗುತ್ತೆ?
50 ಕೆಜಿ. ಹೌದು,
ಹ್ಞೂ ಬರುತ್ತೆ.
ಮೈಸೂರು ಬಿಟ್ಟು ನಿಲ್ಲಿಲ್ವಾ? ಮೈಸೂರಲ್ಲಿ
ಈಗ ಆನ್ಲೈನಲ್ಲಿ ತರ್ಸ್ಕೊಂಬೋದಣ್ಣ.
3.5.
ಹೌದು.
ಎಷ್ಟು?
ಕೊಡೋಣ,
ಅಲ್ಲ ನೀನು ಹೇಳು.
ಎಲ್ಲ ಬ್ಯಾಟ್ರಿನ ಅದು?
500 ಹಂಗೆ ಕೊಡು.
ಹ್ಞೂ, ಕೊಡ್ಲೇಬೇಕು.
ಬ್ಯಾಟ್ರಿನ ಗುರು ಅದು?
ಹಾಂ, ಶೆಲ್ ಹಾಕೋದು
ಬ್ಯಾಟ್ರಿನ ಸೆಲ್ಲ.
ಸೆಲ್ಲು ಸೆಲ್ಲು ಅಲ್ಲಿಗೆ ಎಷ್ಟಾಗುತ್ತೆ?
ಅಲ್ಲಿ ಲೆಕ್ಕ ಹಾಕೋಣ ನೀವು.
ಹೆಂಗೆ?
ಅಯ್ಯೋ, 500 ಹಂಗೆ ಮತ್ತೆ ನೀವು ಹೇಳ್ಬೇಕಾ?
ಹ್ಞೂ,
ಹೇಳ್ಬಿಟ್ಟು ಹಾಕೋಣ.
ಅಲ್ಲ ಹಿಂಗೆ ಅಂತ ಹೇಳಿದ್ರೆ ಕೊಡ್ತೀನಿ ತೆಗಿ.
ಹಂಗು ಹಿಂಗು ಜಂಗಾಡಿ 4270 ರೂಪಾಯಿಗೆ 8 ಕೋಳಿನ ಮಾರಿದ್ವಿ. 5 ಹುಂಜ 3 ಆಟೆನ.